ಮತ್ತು ನವೀನ್ ಕಿರಣ ಹೇಳಿದ ರೀತಿಯಲ್ಲಿ ಒಬ್ಬ ಮನುಷ್ಯ ನಾನು ಕಾಂಗ್ರೆಸ್ ಪಕ್ಷದ ನಾಯಕ ಅಂತ ಹೇಳ್ಕೊಂಡು ಯಾವ ರೀತಿ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇಡೀ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಅಲ್ಲ, ಯಾರ್ಯಾರಿಗೆ ಈ ಒಂದು ವಿಡಿಯೋ ಮುಟ್ಟಿದೆ ಅವರೆಲ್ಲರೂ ಕೂಡ ಇವತ್ತು ಅವರನ್ನ ಖಂಡಿಸ್ತಾ ಇದ್ದಾರೆ. ಅದೇ ರೀತಿ ಏನಪ್ಪಾ ಚಿಕ್ಕಬಳ್ಳಾಪುರ ರಾಜಕಾರಣ ಹಿಂದಿನಿಂದನೂ ಕೂಡ ಬಹಳ ಗಂಭೀರವಾಗಿ ಘನತೆಯಿಂದ ನಡ್ಕೊಂಡು ಹೋಗ್ತಾ ಇತ್ತು. ಈಗ ಒಂದು ವರ್ಷದಿಂದ ಈಚೆಗೆ ಯಾಕೋ ಎಲ್ಲೋ ಒಂದ್ ಕಡೆ ಚಿಕ್ಕಬಳ್ಳಾಪುರ ಘನತೆ ಗೌರವ ಎಲ್ಲ ಕಳೀತಾ ಇದ್ದಾರೆ ಅನ್ನೋ ಒಂದು ಮಾತನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಭೇಟಿ ಮಾಡುವಂತ ಒಂದು ಕೆಲಸ ಆಗುತ್ತೆ. ಅದಕ್ಕೆ ಬಂಧುಗಳೇ, ಇವತ್ತು ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ ನಾವೇನು ಅವ್ರ ಮೇಲೆ ಕುಸ್ತಿ ಮಾಡಬೇಕು, ಜಗಳ ಮಾಡಬೇಕು ಅಂತ ಕರೆದಿಲ್ಲ. ಆದ್ರೆ ಈ ನಾಗರಿಕ ಸಮಾಜದಲ್ಲಿ ತಲೆ ತಗ್ಗಿಸುವಂತ ಮಾತುಗಳನ್ನು ಏನ್ ಆಡಿದ್ದಾರೆ ಅವರು, ಅದನ್ನ ಖಂಡಿಸುವಂತ ಕೆಲಸಕ್ಕೆ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬಹುಶಃ ಆ ಶಬ್ದಗಳು ನಾವು ಕೇಳಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಅಂತ ಶಬ್ದಗಳನ್ನು ಬಳಸಿ ಡಾಕ್ಟರ್ ಸುಧಾಕರ್ ಅವ್ರ ಬಗ್ಗೆ, ಅವ್ರ ತಂದೆಯವ್ರ ಬಗ್ಗೆ, ನಗರಸಭಾ ಅಧ್ಯಕ್ಷರ ಬಗ್ಗೆ ಏನ್ ಮಾತಾಡಿದಾರಲ್ಲ, ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಖಂಡಿತ ಮುಂದಿನ ದಿನಗಳಲ್ಲಿ ಇದನ್ನು ಯಾವ ರೀತಿ ನಾವು ಖಂಡಿಸಬೇಕು, ಇದಕ್ಕೆ ಯಾವ ರೀತಿ ವಿರೋಧ ಮಾಡಬೇಕು, ಸಂವಿಧಾನಾತ್ಮಕವಾಗಿ, ನಾವು ಅಸಂವಿಧಾನಿಕವಾಗಿ ಮಾಡ್ಲಿಕ್ಕೆ ಹೋಗೋದೇ ಇಲ್ಲ. ಸಂವಿಧಾನದಲ್ಲಿ ಯಾವ ಹಕ್ಕನ್ನ ಮಾನ್ಯ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ, ನಮ್ಮ ಹಕ್ಕುಗಳಿಗೆ ಚ್ಯುತಿ ಬಂದಾಗ ನಾವು ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಆ ಪ್ರತಿಭಟನೆ ರೂಪದಲ್ಲಿ ನಾವು ತೋರಿಸ್ತೀವಿ ಹೊರತು ನಾವು ವೀರಾವೇಶವಾಗಿ ನಾವು ಗಂಡಸರು ಅಥವಾ ನಮಗೆ ಬಲ ಇದೆ, ನಾವು ಬಲಾಢ್ಯರು ಅನ್ನೋ ಮಾತುಗಳಲ್ಲಿ ನಾವು ಹೇಳೋದಿಲ್ಲ.
ಸರ್, ಅಟೆಂಪ್ಟ್ ಮಾಡಿದ್ರು ಅಂತ ಚಿಕ್ಕಬಳ್ಳಾಪುರಕ್ಕೆ ಹಾಕೊಂಡು ಬರ್ತಾರೆ ಅಂತ ಹೋಗ್ಬೇಕು ನಾವು ಪ್ರೆಸ್ ಮೀಟ್ ಇದೆ, ಚೆಕ್ ಮಾಡ್ತೀವಿ.
ನಮಗೂ ಕೂಡ ಎಲ್ಲರೂ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು ಇಲ್ಲಿದ್ದೀವಿ. ಅದೇ ರೀತಿ ನಮ್ಮ ಡಾಕ್ಟರ್ ಸುಧಾಕರ್ ಅವರ ಅಭಿಮಾನಿಗಳಿದ್ದೀವಿ. ಅದಕ್ಕೆ ಅದೇ ರೀತಿ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜಾತಿ ಪಂಗಡದ ಮುಖಂಡರು ಕೂಡ ಇಲ್ಲಿ ಒಂದೇ ವೇದಿಕೆಯಲ್ಲಿ ನಾವು ಬಂದಿದ್ದೀವಿ. ಇವತ್ತು ಬಹುಶಃ ನಾನು ರಾಜಕೀಯಕ್ಕೆ ಬಂದ ಮೇಲೆ ನಾನು ನವೀನ್ ಕಿರಣ್ ಅವರಿಗಿಂತ 10 ವರ್ಷ ಮುಂದೆನೆ ರಾಜಕೀಯವನ್ನು ನೋಡಿರ್ತಕ್ಕಂಥ, ಇನ್ನು ಹಿಂದೆನೆ ನೋಡಿರ್ತಕ್ಕಂಥ. ಇವ್ರ ತಾತ MLA ಆಗಿದ್ದಾಗ ನನಗಿನ್ನೂ ಓಟ್ ಪವರ್ ಬಂದಿರಲಿಲ್ಲ. ಆದ್ರೂ ಪಿಳ್ಳಪ್ಪನವರು ಇವ್ರ ತಂದೆ ತಾತ ಅವರು ಎಲೆಕ್ಷನ್ ನಿಂತಾಗ ಆ ರಭಸನೇ ಬೇರೆ. ಇಡೀ ಇವತ್ತು ಕೂಡ ಆ ರಭಸ ಚಿಕ್ಕಬಳ್ಳಾಪುರದಲ್ಲಿ ಕಂಡಿಲ್ಲ ನಾವು ಆ ಕಾಲದಲ್ಲಿ. ಆದ್ರೆ ಚುನಾವಣೆ ಮುಗಿದ ಮೇಲೆ ಅವ್ರು ಹೇಳಿದ ರೀತಿಯಲ್ಲಿ ಎಲ್ಲ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಈ ಚಿಕ್ಕಬಳ್ಳಾಪುರ ಅಭಿವೃದ್ಧಿಗೆ, ಚಿಕ್ಕಬಳ್ಳಾಪುರ ನಗರದ ಅಭಿವೃದ್ಧಿಗೆ ಇರ್ಬೋದು ಅಥವಾ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲರೂ ಕೂಡ ಕೈ ಜೋಡಿಸಿ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ಯಾಕೋ ಏನೋ ಆಮೇಲೆ ಈಗ MLA ಆಗಿದ್ರು ಎ ಮುನಿಯಪ್ಪರಾದ್ರು, ಎ ಮುನಿಯಪ್ಪರ ನಂತರ ಜನತಾ ಪರಿವಾರದಲ್ಲಿ, ನಾನು ಜನತಾ ಪರಿವಾರದಲ್ಲಿದ್ದವನು, ಎ ಮುನಿಯಪ್ಪನ ಗೆಲ್ಸ್ಕೊಂಡ್ವಿ. ಅದಾದ್ಮೇಲೆ ಕಾಂಗ್ರೆಸ್ ಇಂದ ನಮ್ಮ ಎಸ್ ಎಂ ಮುನಿಯಪ್ಪ ಆದ್ರು, ನಮ್ಮ ಈ ಶಿವಾನಂದನ್ ಮಾಡಿದ್ವಿ, ಶಿವಾನಂದ ಜನತಾ ಪರಿವಾರದಿಂದ ಗೆದ್ರಿ, ರೇಣುಕಾ ರಾಜೇಂದ್ರನ್ ಆದ್ರು.
ಸರ್, ರೇಣುಕಾ ರಾಜೇಂದ್ರ.
ಅದೇ ರೀತಿ ನಮ್ಮ ಮುನಿಯಪ್ಪ, ಪೇಪರ್ ಮುನಿಯಪ್ಪ ಅವ್ರನ್ನ ಮಾಡಿದ್ವಿ.
ಇಲ್ಲ ಸರ್, ಕೊಡ್ತೀನಿ ಸರ್.
ಈ ರೀತಿ ಪರಂಪರೆನೇ ಬಂದಿದೆ. ಯಾವತ್ತೂ ಕೂಡ ಈ ರೀತಿಯ ಒಂದು ವಾಗ್ಬಾಣಗಳು, ವೈಯಕ್ತಿಕ ನಿಂದನೆ ಅಥವಾ ಬೇರೆ ಬೇರೆ ರೀತಿಯ ಶೌರ್ಯಗಳು ಈ ರೀತಿ ಯಾರು ತೋರಿಸ್ಕೊಂಡಿಲ್ಲ.
ಅದೇ ರೀತಿ ಡಾಕ್ಟರ್ ಸುಧಾಕರ್ ವಿರುದ್ಧನೂ ನಾವು ರಾಜಕಾರಣ ಮಾಡಿದ್ವಿ. ನಾನು ಜನತಾ ಪರಿವಾರದಲ್ಲಿದ್ದಾಗ, ಸುಧಾಕರ್ MLA ಆಗಿದ್ದಾಗ 5 ವರ್ಷಗಳ ಕಾಲ ಅವ್ರು ಏನು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾ ಇದ್ರು, ಅದಕ್ಕೆ ನಾವು ಸಹಮತ ಇರ್ತಾ ಇದ್ವಿ. ಆದ್ರೆ ಎಲ್ಲಿ ತಾರತಮ್ಯ ಮಾಡ್ತಾರೋ ಅದಕ್ಕೆ ನಾವು ವಿರೋಧ ಮಾಡಿದ್ವಿ. ಇವತ್ತು ನಿಮ್ಗೆ ಗೊತ್ತಿದೆ. ಆದ್ರೆ ಈ ರೀತಿಯ ವೈಯಕ್ತಿಕ ನಿಂದನೆಗಳಾಗ್ಲಿ ಅಥವಾ ಅವಾಚ್ಯ ಶಬ್ದಗಳಿಂದ ನಿಂದಿಸೋದಾಗ್ಲಿ ಈ ರೀತಿಯ ರಾಜಕಾರಣ ನಾವು ಯಾವತ್ತೂ ಮಾಡಿಲ್ಲ. ಒಂದು ಆರೋಗ್ಯಕರವಾದಂತ ರಾಜಕಾರಣ ಮಾಡಬೇಕು. ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ
ಮೊದಲನೇದಾಗಿ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ನಾವು ಒಂದು ರೀತಿ ಬೆಳೆದಂತ ವಾತಾವರಣವನ್ನ ನಾನು ಹಿನ್ನೆಲೆಯಾಗಿ ಇಟ್ಕೊಂಡು ಇಲ್ಲಿ ಮಾತನಾಡಕ್ಕೆ ಹೋಗ್ತೀನಿ. ನಾವು ಬೆಳೆದಂತಹದ್ದು CV ವೆಂಕಟರಾಯಪ್ಪನವರ ಒಂದು ಗರಡಿನಲ್ಲಿ, ಅವರ ಮನೆಯಲ್ಲೇ ವಾಸ ಇದ್ದೇ ಬೆಳೆದಿದ್ದು. ರಾಜಕೀಯ ನಾನು ಹುಟ್ಟಕ್ಕೂ ಮುಂಚೆ ನನ್ನ ಮನೆಯಲ್ಲೇ ಪ್ರಾರಂಭ ಆಗಿದೆ. ರಾಜಕೀಯವನ್ನ ನಾನು ಹುಟ್ಟಿದ ದಿನದಿಂದಲೂ ನಾನು ನೋಡ್ತಾ ಬಂದಿದ್ದೇನೆ. ಸ್ವಲ್ಪ ಹಿರಿಯರು ಯಾರಾದ್ರೂ ಇದ್ರೆ ಇಲ್ಲಿ ನಾಗರಾಜಣ್ಣ ಇದ್ದಾರೆ, ಮುನಿಯಪ್ಪಣ್ಣ ಇದ್ದಾರೆ, ಇನ್ನೂ ಸ್ವಲ್ಪ ಹಿರಿಯರು ಇದ್ದಾರೆ ನೋಡಿ. KB ಪಿಳ್ಳಪ್ಪನವರು, CV ವೆಂಕಟರಾಯಪ್ಪನವರು ಚುನಾವಣೆ ದಿನದವರೆಗೂ ಎಷ್ಟು ಜಿದ್ದಾಜಿದ್ದಿಯಾಗಿ ಹೋರಾಟ ಮಾಡ್ತಾ ಇದ್ರು ಅಂತಂದ್ರೆ ಅಷ್ಟು ಜಿದ್ದಾಜಿದ್ದಿಯಾಗಿ ಹೋರಾಟ ಮಾಡ್ತಾ ಇದ್ರು. ಆದ್ರೆ ಚುನಾವಣೆ ಮುಗಿದ ನಂತರ ಅಭಿವೃದ್ಧಿ ವಿಚಾರ ಬಂದ್ರೆ ಅವರಿಬ್ರು ಒಂದೇ ಕಡೆ ಕೂತ್ಕೊಂಡು ಊಟ ಮಾಡಿರ್ತಕ್ಕಂತ.